ಹಾಂ, ಓಕೆ. ಗೋಪಾಲ್.
ಕನ್ನಡ ಭುವನೇಶ್ವರಿಗೆ, ಕನ್ನಡ ಭುವನೇಶ್ವರಿಗೆ, ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾಕ್ಕೆ, ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ, ನಟಿ ಸರೋಜಿನಿ ದೇವಿ ಅವರಿಗೆ, ಸಿನಿಮಾ ಪ್ರೇಮಿಗಳಿಗೆ.
ಹಾಂ ಹಾಂ, ಹೊಂಟು ಹೊಂಟು, ಎಲ್ಲ ಹೊಂಟು.
ಕಲಬುರಗಿ ನಗರದಲ್ಲಿ ಇವತ್ತು ಕನ್ನಡದ ಸಿನಿಮಾ ನಿದ್ರಾದೇವಿ ಕನ್ನಡದ ಸಿನಿಮಾ ಇವತ್ತು ಬಿಡುಗಡೆ ಆಗ್ತಾ ಇದೆ. ಬಹಳ ಸಂತೋಷ. ವಿಶೇಷ ಏನಂದ್ರೆ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಸುಪುತ್ರ ಪ್ರವೀಣ್ ಶೆಟ್ಟಿ ಅವರ ಅಭಿನಯದ ಎರಡನೇ ಸಿನಿಮಾ ಈ ನಮ್ಮ ಜಿಲ್ಲೆಯಲ್ಲಿ ಬಿಡುಗಡೆ ಆಗ್ತಾ ಇದೆ. ಬಹಳ ಸಂತೋಷ. ಇವತ್ತು ಅನೇಕ ಕನ್ನಡದ ಅಭಿಮಾನಿಗಳು, ಚಿತ್ರ ಪ್ರೇಮಿಗಳೆಲ್ಲ ಬಂದಿದ್ದಾರೆ. ನಾನೊಬ್ಬ ಕನ್ನಡದ ಸೇವಕನಾಗಿ ಎಲ್ಲರಿಗೂ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮ ಎಲ್ಲ ಮಹಿಳೆಯರು ಕೂಡ ಬಂದಿದ್ದಾರೆ. ಈ ಒಂದು ಸಿನಿಮಾ ಯಶಸ್ವಿಯಾಗಲಿ, ರಾಜ್ಯಾದ್ಯಂತ ಮನೆ ಮಾತಾಗಲಿ, ಮತ್ತೆ ಕನ್ನಡದ ಚಿತ್ರರಂಗ ಚೈತನ್ಯವಾಗಿ ಬೆಳೆಯಲಿ, ಕನ್ನಡ ಸಿನಿಮಾಕ್ಕೆ ಪ್ರೋತ್ಸಾಹ ಸಿಗಲಿ, ಕನ್ನಡ ಕಲಾವಿದರು ಬೆಳಿಬೇಕಂತ ಈ ಸಂದರ್ಭದಲ್ಲಿ ನಾವು ಕೂಡ ಸಿನಿಮಾವನ್ನು ನೋಡಿ ಹಾರೈಸಿ ಶತದಿನೋತ್ಸವ ಆಚರಿಸಲಂತ ಈ ಸಂದರ್ಭದಲ್ಲಿ ನಾವು ಕೂಡ ಮನವಿಯನ್ನು ಮಾಡ್ತಾ ಇದ್ದೀವಿ. ನಾಡಿನ ಜನತೆಗೆಲ್ಲ ಶರಣಾರ್ಥಿ ನಮಸ್ಕಾರ. ಇವತ್ತು ಎರಡು ವಿಶೇಷ ಸಂತೋಷದ ವಿಷಯ ಏನಂದ್ರೆ, ಕಲಬುರಗಿ ಜಿಲ್ಲೆಯ ಮಿರಾಜ್ ಸಿನಿಮಾ ಥಿಯೇಟರ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಸ್ವರೂಪದ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಸುಪುತ್ರ ಪ್ರವೀಣ್ ಶೆಟ್ಟಿ ಅಭಿನಯದ ಎರಡನೇ ಸಿನಿಮಾ ನಿದ್ರಾದೇವಿ ನೆಕ್ಸ್ಟ್ ಡೋರ್. ಈ ಸಿನಿಮಾ ಕಲಬುರಗಿಯಲ್ಲಿ ಬಿಡುಗಡೆ ಆಗ್ತಾ ಇದೆ. ಸಿನಿಮಾ ಪ್ರೇಮಿಗಳು ಜೊತೆಗೆ ಕನ್ನಡದ ಅಭಿಮಾನಿಗಳು, ಚಿತ್ರ ರಂಗದ ಪ್ರೇಮಿಗಳು ಇವತ್ತೆಲ್ಲ ನಮ್ಮ ಜೊತೆಗೆ ಬಂದಿದ್ದಾರೆ. ನಿದ್ರಾದೇವಿ ನೆಕ್ಸ್ಟ್ ಡೋರ್ ಯಶಸ್ವಿ ಆಗಲಿ, ನಾಡಿನಾದ್ಯಂತ ಒಳ್ಳೆ ಹೆಸರು ಮಾಡಲಿ ಅಂತ ಈ ಸಂದರ್ಭದಲ್ಲಿ, ಜೊತೆಗೆ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಇವತ್ತು ಅವರ ಸವಿ ನೆನಪಿಗಾಗಿ ಕರ್ನಾಟಕ ರತ್ನ ಎಂಬ ಪುರಸ್ಕಾರವನ್ನ, ಜೊತೆಗೆ ಹೆಮ್ಮೆಯ ನಟಿ ಬಿ ಸರೋಜಾದೇವಿ ಅವರಿಗೂ ಕೂಡ ಇವತ್ತ ಕರ್ನಾಟಕ ರತ್ನ ಪುರಸ್ಕಾರವನ್ನು ನೀಡ್ತಾ ಇದ್ದಾರೆ. ಆ ಒಂದು ಖುಷಿಗಾಗಿ, ಆ ಒಂದು ಹಬ್ಬಕ್ಕಾಗಿ, ಯಾವ ಒಂದು ಸವಿನಂಬಿಕೆಗಾಗಿ ಇವತ್ತೆಲ್ಲ ಕನ್ನಡಿಗರು ಸೇರಿ ಈ ಒಂದು ಸಂತೋಷದ ಸಿಹಿ ಕೇಕನ್ನು ಕಟ್ ಮಾಡಿ ಆ ಒಂದು ನಟ ಮತ್ತು ನಟಿಯರಿಗೆ ಒಳ್ಳೆಯದಾಗಲಿ. ಜೊತೆಗೆ ಈ ಸಿನಿಮಾಕ್ಕೆ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾ ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನ ಆಗಲಿ, ಶತದಿನೋತ್ಸವ ಆಚರಣೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ಎಲ್ಲರ ಪರವಾಗಿ ಇವತ್ತು ಕೇಕನ್ನು ಕಟ್ ಮಾಡ್ತಾ ಇದ್ದೀವಿ.
ಸರ್, ಕಲ್ಯಾಣ ಕರ್ನಾಟಕ ಭಾಗದ ಜನಗಳಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್ ನಿಮ್ಮ ವತಿಯಿಂದ?
ಕಲ್ಯಾಣ ಕರ್ನಾಟಕ ಅಂದ್ರೆ ಕರ್ನಾಟಕದ ಇತಿಹಾಸಕ್ಕೆ ಒಂದು ಒಳ್ಳೆ ಇತಿಹಾಸ ಪುಟವನ್ನು ಕೊಟ್ಟಿದೆ. ಇವತ್ತು ಕವಿರಾಜ ಮಾರ್ಗ ಎಂಬ ಗ್ರಂಥವನ್ನ ರಾಷ್ಟ್ರಕೂಟರ ಒಬ್ಬ ಮಹಾಹರಸ ಈ ಒಂದು ಆಳಿದಂತ ನಾಡಿದಂತ ಇದು ನಾಡು. ಇಲ್ಲಿ ಕಲಾವಿದರಿಗೆ ಬಹಳ ಬೆಲೆ ಇದೆ. ಕಲೆಯನ್ನ ಬೆಳೆಸ್ತಕ್ಕಂಥ, ಸಂಸ್ಕೃತಿ ಉಳಿಸ್ತಕ್ಕಂಥ ಇಲ್ಲಿ ಒಂದು ಬದ್ಧತೆ ಇದೆ. ಹೀಗಾಗಿ ಕಲ್ಯಾಣ ನಾಡಿನಿಂದ ಅನೇಕ ಕಲಾವಿದರು, ಸಾಹಿತಿಗಳು ಎಲ್ಲರೂ ಇದ್ದಾರೆ. ಅಂತ ಒಂದು ನಾಡಿನಲ್ಲಿ ಈ ಒಂದು ಆಚರಣೆ, ಈ ಒಂದು ಸಿನಿಮಾ ಬಿಡುಗಡೆ ಆಗ್ತಾ ಇದ್ದು, ವಿಶೇಷವಾಗಿ ಕಲಬುರಗಿ ಶರಣರ ನಾಡು, ಶರಣರ ನಾಡಿನಲ್ಲಿ ಇವತ್ತು ಮೀರಾ ಸಿನಿಮಾದಲ್ಲಿ ಕನ್ನಡದ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ನಿದ್ರಾದೇವಿ ಜೊತೆಗೆ ಯಾವುದೇ ಕನ್ನಡ ಸಿನಿಮಾ ನೋಡ್ರಂತ ಈ ಸಂದರ್ಭದಲ್ಲಿ ಒಬ್ಬ ಕನ್ನಡದ ಸೇವಕನಾಗಿ ನಾನು ಎಲ್ರಿಗೂ ಮನವಿಯನ್ನು ಮಾಡ್ತಾ ಇದ್ದೀನಿ. ಕನ್ನಡವನ್ನು ಉಳಿಸೋಣ, ಕನ್ನಡವನ್ನ ಬೆಳೆಸೋಣ, ಕನ್ನಡದ ಸಿನಿಮಾ ಎಲ್ಲ ಕಲಾವಿದರಿಗೆ ಪ್ರೋತ್ಸಾಹ ಮಾಡೋಣ ಅಂತ ಹೇಳಿ ಈ ಸಿಹಿ ಕೇಕನ್ನು ನಾವು ಕಟ್ ಮಾಡ್ತಾ ಇದ್ದೀವಿ.
ಸರ್, ಇವತ್ತಿನ ದಿನ ಗೋಪಾಲ್ ನಾಟೇಕರ್ ಆಗಿರ್ಬೋದು, ಸಂಗಡಿಗರು ಆಗಿರ್ಬೋದು ಸರ್, ಅವ್ರು ಈ ಸಿನಿಮಾಗೆ ಒಂದು ಬಹಳ ಎತ್ತರ ಮಟ್ಟದಲ್ಲಿ ತರಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್ ತಮ್ಮ?
ಇವತ್ತು ನಮ್ಮ ಕಾರ್ಯಕರ್ತರಾಗಿರ್ತಕ್ಕಂಥ ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಅಭಿಷೇಕ್ ಬಾಲಾಜಿ, ಕಲ್ಯಾಣ ಕರ್ನಾಟಕದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಗೋಪಾಲ್ ನಾಟಿಕರ್, ಇವತ್ತು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ವಿಶ್ವನಾಥ್ ಪಾಟೀಲ್, ಇವತ್ತು ಅನೇಕ ತಾಲೂಕಾ ಅಧ್ಯಕ್ಷರಿರ್ಬೋದು, ನಗರಾಧ್ಯಕ್ಷರಿರ್ಬೋದು, ಗ್ರಾಮೀಣ ಘಟಕದ ಅಧ್ಯಕ್ಷರಿರ್ಬೋದು, ಎಲ್ಲರೂ ಕೂಡ ಇವತ್ತು ಬಂದಿದ್ದಾರೆ. ಈ ಸಿನಿಮಾ ಯಶಸ್ವಿಯಾಗಲು ಜೊತೆಗೆ ಕನ್ನಡದ ಸಿನಿಮಾಗಳು ಗಟ್ಟಿಯಾಗಿ ನೆಲದಲ್ಲಿ ಉಳಿಬೇಕೆಂಬ ಉದ್ದೇಶದಿಂದ ಪ್ರಯತ್ನವನ್ನು ಮಾಡಿದ್ದಾರೆ. ಈಗಾಗಲೇ ಕನ್ನಡದ ಪ್ರೇಮಿಗಳು, ಸಿನಿಮಾ ಪ್ರೇಮಿಗಳು ನೂರಾರು ಜನರಲ್ಲಿ ಬಂದಿದ್ದಾರೆ. ಬಹುಶಃ ಆಸನಗಳು ಕೂಡ ಸಾಲ್ತಾ ಇಲ್ಲ. ಇದು ಖುಷಿ ತಂದಿದೆ. ಇನ್ನೂ ಕನ್ನಡದ ಸಿನಿಮಾ ನೋಡಬೇಕು, ಇನ್ನೂ ಕನ್ನಡವನ್ನ ಬೆಳೆಸಬೇಕು, ಉಳಿಸ್ಬೇಕೆಂಬ ಉದ್ದೇಶದಿಂದ ಎಲ್ಲರಿಗೂ ನಾನು ಕೂಡ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ ನಾನು.
ಶಾರ್ಟ್ಕಟ್ನಾಗ ಕೇಳುತ್ತೆ.
ಹೌದಾ? ಹೌದವಾ? ಹಾ.
ಸರ್, ಮೂವಿ ಹೇಗೆ ಅನ್ಸಿದೆ ಅಂತ?
Cinema.
Nidradevi next door cinema ಒಂದು ಹೊಸ ಟ್ರೆಂಡ್ ಸಿನಿಮಾ ಅಂತ ನಾನು ಅನಿಸ್ತು. ಯಾಕಂದರೆ ಈ ಪ್ರೀತಿ, ಪ್ರೇಮ, ಪ್ರಣಯ, ಫೈಟಿಂಗ್ ಈ ಒಂದು ಮಧ್ಯ ಈಗ ಯುವಕರಿಗೆ ಮತ್ತು ಎಲ್ರಿಗೂ ನಿದ್ರೆ ಸಮಸ್ಯೆ ಭಾಳಷ್ಟಾಗಿದೆ. ಈ ಜನ್ರೇಷನ್ ಬಗ್ಗೆ ವಾಸ್ತವಿಕತೆಯನ್ನು ಈ ಸಿನಿಮಾದಲ್ಲಿ ತೆರೆದಿಟ್ಟಿದ್ದಾರೆ. ನಿರ್ದೇಶಕರು ಪ್ರಯತ್ನವನ್ನು ಮಾಡಿದ್ದಾರೆ. ಆಮೇಲೆ ಜೊತೆಗೆ ಏನಂದರೆ ಭರವಸೆಯ ನಟ ಪ್ರವೀರ್ ಶೆಟ್ಟಿ ಈ ಸಿನಿಮಾದಲ್ಲಿ ಭಾವ ಮತ್ತು ಅಭಿನಯಕ್ಕೆ ಸಂಬಂಧಗಳನ್ನು ಒಳ್ಳೆ ಕಲ್ಪನೆ ಕೊಟ್ಟಿದ್ದಾರೆ. ಭವಿಷ್ಯ ಒಳ್ಳೆ ನಟನೆಗೆ ಭವಿಷ್ಯ ಇದೆ. ಮುಂದಿನ ಸಿನಿಮಾದಲ್ಲಿ ಹೊಸ ಹೊಸ ರೂಪದಲ್ಲಿ ಪ್ರವೀರ್ ಶೆಟ್ಟಿ ಬರಲಿ, ನಿರ್ದೇಶಕರು ಮತ್ತು ನಿರ್ಮಾಪಕರು ಹೊಸ ಪ್ರಯತ್ನ ಮಾಡಲಿ. ಇದೊಂದು ಒಳ್ಳೆ ಹೊಸ ಪ್ರಯತ್ನ, ಏನೋ ಒಂದು ವೈಜ್ಞಾನಿಕವಾಗಿ ಸಿನಿಮಾ ಇದು. ಬರೀ ನಾವು ಒಂದು ಎಂಜಾಯ್ಮೆಂಟ್ ಮಾಡ್ತೀವಿ, ಒಂದು ಸಂತೋಷ ಮನೋರಂಜನೆ ಅಂತಲ್ಲ. ಈ ಸಿನಿಮಾದಲ್ಲಿ ಒಂದು ಮೆಸೇಜ್ ಇದೆ. ನಿದ್ರೆ ಬರದಿದ್ದರೆ ಏನು ಕಾರಣ ಮನುಷ್ಯನಿಗೆ, ಯಾಕೆ ಬರಲಿಲ್ಲ, ಸಿಟ್ಟು ಸೆಡವು, ಈ ವಿಷಯಗಳ ಬಗ್ಗೆ ಮನುಷ್ಯ ಎಷ್ಟು ಕಂಟ್ರೋಲ್ ಇದ್ದರೆ, ತಾಳ್ಮೆ ಇದ್ದರೆ ಮನುಷ್ಯಗೆ ನೆಮ್ಮದಿ ಇರ್ತದೆ, ಅಲ್ಲಿ ಒಂದು ವಿಶ್ವಾಸ ಸಿಗುತ್ತದೆ. ಕೆಲವೊಂದು ಮೂಢನಂಬಿಕೆ ಬಗ್ಗೆ ಕೂಡ ಇದರಲ್ಲಿ ಒಂದು ಸಂದೇಶ ಇದೆ. ಅಂದಂಗೆ ಆಗಲ್ಲ, ನಾವು ಎಲ್ಲೋ ತಪ್ಪು ತಿಳ್ಕೊಂಡು ಇದನ್ನು ನಂಬಿರ್ತೀವಿ, ಅದನ್ನು ಸೀದಾ ಏನಂತ ಹುಡುಕಿಡಿದ್ರೆ ಎಲ್ಲಾದರೂ ಸಂತೋಷ ಮನುಷ್ಯನಲ್ಲಿದೆ ಅಂತಕ್ಕಂಥ ಸಂದೇಶ ಸಿನಿಮಾದಲ್ಲೇ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ನಮ್ಮ ಸಹೋದರ ಆಗಿರ್ತಕ್ಕಂಥ ಕರವೇ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಪ್ರವೀಣ್ ಕುಮಾರ್ ಶೆಟ್ಟಿಯವರ ಸುಪುತ್ರ, ಒಳ್ಳೆ ಇನ್ನೂ ಸಿನಿಮಾಗಳು ಬರಲಿ, ಇಂಥ ಒಳ್ಳೆ ಒಳ್ಳೆಯ ಕಲ್ಪನೆಗಳನ್ನು ಕೊಡಲಂತ ಈ ಸಂದರ್ಭದಲ್ಲಿ ನಾವು ಎಲ್ಲ ನಮ್ಮ ಕಾರ್ಯಕರ್ತರ ಪರವಾಗಿ, ಕನ್ನಡ ಪ್ರೇಮಿಗಳ ಪರವಾಗಿ ನಾನು ಆಶಿಸ್ತಾ ಇದ್ದೇನೆ. ಸಿನಿಮಾ ಇವತ್ತಿನ ದಿನ ಬರೇ ನಾವು ಬೇರೆ ಬೇರೆ ಮನರಂಜನೆಗಳನ್ನು ನಾವು ಮಾಡ್ತಾ ಇದ್ದೀವಿ ಹೊರತಾಗಿ ಒಳ್ಳೆ ಸಿನಿಮಾಗಳನ್ನು ಇವತ್ತು ನೋಡ್ತಾ ಇಲ್ಲ. ಹೀಗಾಗಿ ಕನ್ನಡದ ಸಿನಿಮಾ ನೋಡುಗರ ಒಂದು ಸಂಖ್ಯೆ ಕಡಿಮೆ ಆಗ್ತಾ ಇದೆ. ನಾನು ಹೇಳೋದೇನೆಂದರೆ ಇಂಥ ಸಿನಿಮಾಗಳನ್ನು ಕನ್ನಡಿಗರು ನೋಡಬೇಕು. ಎಲ್ಲೆಲ್ಲೋ ಸಮಯವನ್ನು ಹಾಳು ಮಾಡ್ತಾ ಇದ್ದೀವಿ. ಎಲ್ಲೋ ಮೊಬೈಲು, ಎಲ್ಲೋ ಒಂದು ಯೂಟ್ಯೂಬು, ಯಾವುದೋ ಒಂದು ಫೇಸ್ಬುಕ್ಕು, ಯಾವುದೋ ಒಂದು ಮಾತು, ಯಾವುದೇ ಗಲಾಟೆ, ಗದ್ದಲದಲ್ಲೇ ಜೀವನ ಇದರಲ್ಲೇ ಕಳೀತಾ ಇದ್ದೀವಿ. ಸೊ ಕುಟುಂಬ ಸಮೇತ ನೋಡ್ತಕ್ಕಂಥದ್ದು ಸಿನಿಮಾ ನಾನು ಕಂಡದ್ದು. ಅದಕ್ಕಾಗಿ ಇಂಥ ಸಿನಿಮಾಗಳನ್ನು ಕನ್ನಡಿಗರು ಪ್ರೋತ್ಸಾಹ ಮಾಡಬೇಕು. ಈಗೆಲ್ಲ ಮಾಡಿದಾಗ ಒಬ್ಬ ನಿರ್ದೇಶಕನಿಗೆ, ನಿರ್ಮಾಪಕರಿಗೆ, ಕಲಾವಿದರಿಗೆ ಒಂದು ಸಪೋರ್ಟಿವ್ ಪ್ರೋತ್ಸಾಹ ಆಗ್ತದೆ ಅಂತ ಈ ಮಾತನ್ನು ಬೇರೆ ಕಡೆ ಸಮಯ ಕೊಡೋದಕ್ಕಿಂತ ಅವುಗಳನ್ನು ಬಿಟ್ಟು ಇಂಥ ಸಿನಿಮಾಗಳನ್ನು ನೋಡಿ ನಿಮ್ಮಲ್ಲಿರ್ತಕ್ಕಂಥ ಗೊಂದಲಗಳನ್ನು ನಿವಾರಣೆ ಮಾಡೋದಕ್ಕೂ ಒಂದು ಒಳ್ಳೆಯ ಅವಕಾಶ ನಿದ್ರಾದೇವಿ ನೆಕ್ಸ್ಟ್ ಡೋರ್.
ಇವತ್ತಿನಲ್ಲಿ ಶುಕ್ರವಾರ 12ನೇ ತಾರೀಕು ಇವತ್ತು ಪ್ರವೀಣ್ ಶೆಟ್ಟಿಯವರ ಏಕೈಕ ಪುತ್ರ ಆಗಿರುವ ನಿದ್ರಾದೇವಿ ಒಂದು ಚಲನಚಿತ್ರವನ್ನು ನಮ್ಮ ಕಲಬುರಗಿ ನಗರಕ್ಕೆ ಥಿಯೇಟರ್ಗೆ ಬಂದಿದೆ. ಇವತ್ತು ನಾವೆಲ್ಲ ಸೇರಿ ನಮ್ಮ ಸಂಘಟನೆ ಕಾರ್ಯಕರ್ತರು, ನಮ್ಮ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಎಲ್ಲ ಸೇರಿ ಇವತ್ತು ದಿನದಲ್ಲಿ ಇವತ್ತು ಈ ಚಿತ್ರ ನೋಡಿದೀವಿ. ತುಂಬಾ ಅದ್ಭುತವಾಗಿದೆ ಚಿತ್ರ. ಕುಟುಂಬ ಜೊತೆ ನೋಡುವಂತ ಒಂದು ಪಿಕ್ಚರ್ ಇದೆ. ದಯವಿಟ್ಟು ಕಲಬುರಗಿ ಜನತೆ ವಿನಂತಿ ಏನಪ್ಪಾ ಅಂದ್ರೆ, ನಮ್ಮ ಕನ್ನಡನ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು. ಹೊಸ ಒಂದು ಪ್ರತಿಭೆನವನ್ನ ಇವತ್ತು ಫೀಲ್ಡಿಗೆ ಇಳಿದಾರೆ. ಇವತ್ತು ನಮ್ಮ ಪ್ರವೀಣ್ ಶೆಟ್ಟಿ ಅವರ ಮಗನಾಗಿರುವ ಇವತ್ತು ನಿದ್ರಾದೇವಿ ಒಂದು ಫಿಲಿಂ ನಡೆದಿದೆ. ದಯವಿಟ್ಟು ಎಲ್ಲರೂ ಕಲಬುರಗಿ ಜನತೆ ವಿನಂತಿ ಏನಪ್ಪಾ ಅಂದರೆ, ಎಲ್ಲರೂ ಬಂದು ಪಿಕ್ಚರ್ ನೋಡಿ ಯಶಸ್ವಿ ಮಾಡಿ, ಕನ್ನಡವನ್ನು ಉಳಿಸುವಂತ ಕೆಲಸ, ಕನ್ನಡ ಬೆಳೆಸಿ ಹೊಸ ಪ್ರತಿಭೆಗೆ ಹೊಸ ಹೊಸವನ್ನು ಪಿಕ್ಚರ್ ಅನ್ನು ಇವತ್ತಿನ ಮುಂದೆ ದಿನ ಅಂತ ಬರೋದ್ರಲ್ಲಿ ಪಿಕ್ಚರ್ ನಮ್ಮ ಪ್ರವೀಣ್ ಶೆಟ್ಟಿ ಗುರುಗಳು ಇದೇ ರೀತಿ ನಮ್ಮ ಅವರ ಪುತ್ರರಾಗಿರುವ ಅವರಿಗೆ ತುಂಬಾ ಶಕ್ತಿ ಕೊಡ್ತಾ ಇದೆ. ಮೊದಲು ಕೂಡ ಒಂದು ಪಿಕ್ಚರ್ ಬಂದಿತ್ತು, ಅದಕ್ಕಿಂತ ಬಹಳ ತುಂಬಾ ಚೆನ್ನಾಗಿ ಪಿಕ್ಚರ್ ಆಕ್ಟಿಂಗ್ ಮಾಡಿದ್ದಾರೆ ಅವರು ಪುತ್ರ ಅವರು. ಇದೇ ರೀತಿಯಾಗಿ ದೇವರ ಆಶೀರ್ವಾದ ಅವರಿಗಿರ್ಲಿ, ಕನ್ನಡ ಜನತೆಗಿರಲಿ. ಈ ಪಿಕ್ಚರ್ ನೋಡಿ ಎಲ್ಲರೂ ಆಶೀರ್ವಾದ ಮಾಡ್ಬೇಕಂತ ವಿನಂತಿ ಮಾಡ್ತೀನಿ. ಮತ್ತೊಂದು ಮೊಟ್ಟ ಮೊದಲಾಗಿ ನಮ್ಮ ಪ್ರವೀಣ್ ಶೆಟ್ಟಿ ಅವರು ನಮ್ಮ ಗುರುಗಳಂತ ಪಾಲಿಸಬಹುದು, ಒಂದು ನಾವು ತಂದೆ ಅಂತ ಪಾಲಿಸ್ತೀವಿ. ನನ್ನ ಬಹಳ ವರ್ಷದಿಂದ ನನ್ನ ತಂದೆ ಒಂದು ಸ್ಥಾನದಲ್ಲಿ ಇಟ್ಟು ನನಗೆ ಕೈ ಹಿಡಿದು ಮೇಲ್ಗಡೆ ತಗೊಂಡಿದ್ದಾರೆ. ಕಲಬುರಗಿ ಅವರಿಗೂ ಕೂಡ ಮುಂದೆ ಬರೋ ಪಿಕ್ಚರ್ ದಯವಿಟ್ಟು ಪ್ರವೀಣ್ ಶೆಟ್ಟಿ ಗುರುಗಳಿಗೆ ನನ್ನ ವಿನಂತಿ ಏನಪ್ಪಾ ಅಂದ್ರೆ, ನಮ್ಮ ಕಲಬುರಗಿ ಸ್ಥಳೀಯ ಎಲ್ಲ ಕಲಾವಿದರು ಕೂಡ ತುಂಬಾ ಕತ್ಲಲ್ಲಿ ಇದ್ದಾರೆ, ಅವರಿಗೆ ಕೂಡ ನೀವು ಬೆಳಕಲ್ಲಿ ತರ ಅಂತ ಕೆಲಸ ಮಾಡ್ತೀರಿ ಅಂತ ನಮಗೆ ವಿಶ್ವಾಸ ಇದೆ. ದಯವಿಟ್ಟು ಮುಂಬರುವ ಪಿಕ್ಚರ್ದಲ್ಲಿ ನಮ್ಮ ಕಲಬುರಗಿ ಪ್ರತಿನಿಧಿಗಳಿಗೆ ಎಲ್ಲರಿಗೂ ಕೂಡ ಆಯ್ಕೊಂಡು ಪಿಕ್ಚರ್ ಮಾಡಬೇಕು ದಯವಿಟ್ಟು ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಒಳ್ಳೆ ಮೆಸೇಜ್ ಇದೆ. ಎಲ್ಲರೂ
ನಿದ್ರಾದೇವಿ ಸೂಪರ್, ನಿದ್ರಾದೇವಿ ಸೂಪರ್,
ನಿದ್ರಾದೇವಿ ಸೂಪರ್.
ಒಳ್ಳೆ ಮೂವಿ, ತುಂಬಾ ಚೆನ್ನಾಗಿದೆ.
ಒಳ್ಳೆ ಮೂವಿ.
ಒಳ್ಳೆ ಒಳ್ಳೆ ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ.
ಪಾಸಿಟಿವ್ ಥಿಂಕ್ ಮಾಡಬೇಕು, ನೆಗೆಟಿವ್ ಯಾವ ಥಿಂಕ್ ಮಾಡಬಾರ್ದು ಅಂತ ಈ ಫಿಲ್ಮ್ ನಲ್ಲಿ ತೋರಿಸಿ.
ಚೆನ್ನಾಗಿದೆ ಸರ್.